Gadag ಜಿಲ್ಲೆ ನರಗುಂದ ಪಟ್ಟಣದ ಸಮೃದ್ಧಿ ಭವನದಲ್ಲಿ ಇಂದು ಲಿಂಗಾಯತ ಪಂಚಮಸಾಲಿ ಸಮಾಜ ವಿವಿಧೋದ್ದೇಶಗಳ ಸಂಘ ನರಗುಂದ ಇವರ ವತಿಯಿಂದ ಪ್ರತಿಭಾ ಪುರಸ್ಕಾರ ಮತ್ತು ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಮೊದಲಿಗೆ ತಾಯಿ ಚೆನ್ನಮ್ಮಾಜಿ ಭಾವಚಿತ್ರಕ್ಕೆ ಪುಷ್ಪನಮನ, ನಂತರ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಸಿಸಿ ಪಾಟೀಲ್, ನಮ್ಮ ಪಂಚಮಸಾಲಿ ಸಮಾಜದ ಪೀಠದ ಜಗದ್ಗುರು ಜಯಬಸವ ಮೃತ್ಯುಂಜಯ ಸ್ವಾಮಿಗಳು ಪಂಚಮಸಾಲಿ ಸಮಾಜದ ಏಳಿಗೆಗಾಗಿ ಹಗಲಿರುಳು ಶ್ರಮಿಸಿದ್ದಾರೆ. ಇಂತಹ ಗುರುಗಳ ಮೇಲೆ ಕೆಲವರು ತಮ್ಮ ವೈಯಕ್ತಿಕ ಆರೋಪವನ್ನ ಮಾಡ್ತಾ ಇದ್ದಾರೆ. ಅಂತಹ ವ್ಯಕ್ತಿಗಳ ಬಗ್ಗೆ ಮಾತನಾಡಲು ನನಗೆ ಇಷ್ಟವಿಲ್ಲ. ಆದರೆ ಸ್ವಾಮೀಜಿಗಳಿಗೆ ನಮ್ಮ ನರಗುಂದ ಮತಕ್ಷೇತ್ರದಲ್ಲಿ ಅವರಿಗೆ ಒಂದು ಪೀಠ ಕಟ್ಟಿ ಕೊಡಬೇಕು ಎಂಬ ಆಶಯ ನಮ್ಮಲ್ಲಿದೆ. ಅದಕ್ಕೆ ಶ್ರೀಗಳು ತಮ್ಮ ಆಶಯವನ್ನ ತಿಳಿಸಬೇಕೆಂದು ಅವರಲ್ಲಿ ಮನವಿ ಮಾಡಿಕೊಂಡರು. ನಂತರ ಮಾತನಾಡಿದ ಜಯಬಸವ ಮೃತ್ಯುಂಜಯ ಸ್ವಾಮೀಜಿ, ನಮ್ಮ ಪಂಚಮಸಾಲಿ ಸಮಾಜ ದಾನ ಮಾಡುವುದರಲ್ಲಿ ಎತ್ತಿದ ಕೈ. ಸ್ವತಂತ್ರ ಪೂರ್ವದಲ್ಲಿಯೂ ಯಾವುದಾದರೂ ಒಂದು ಶಾಲೆ, ಆಸ್ಪತ್ರೆ ನಿರ್ಮಾಣವಾಗಬೇಕಾದ್ರೆ ನಮ್ಮ ಅಲ್ಲಿ ನಮ್ಮ ಸಮಾಜದವರು ನೀಡಿದ ಭೂಮಿ ದಾನವೇ ಹೆಚ್ಚು ಅಂತ ದೊಡ್ಡ ಸಮಾಜ ನಮ್ಮದು. ನಮ್ಮ ಸಮಾಜದಲ್ಲಿ ಇಂದು ಶಿಕ್ಷಣದಲ್ಲಿ ಐಎಎಸ್, ಐಪಿಎಸ್ನಲ್ಲಿ ಅತಿ ಹೆಚ್ಚು ವಿದ್ಯಾರ್ಥಿಗಳು ಪಾಸ್ ಆಗ್ತಾ ಇದ್ದು, ಅದು ನಮಗೆ ಮತ್ತು ನಮ್ಮ ಸಮಾಜಕ್ಕೆ ಹೆಮ್ಮೆ ತರುವ ವಿಷಯ. ಇನ್ನು ಬೆಳಗಾವಿಯ ಅಧಿವೇಶನದಲ್ಲಿ ಪಂಚಮಸಾಲಿ ಸಮಾಜದ ಮೇಲೆ ಪೊಲೀಸ್ ಅಧಿಕಾರಿಗಳು ಮಾಡಿದ ಲಾಠಿ ಚಾರ್ಜ್ ವಿರುದ್ಧ ಹೈಕೋರ್ಟ್ ತನಿಖೆ ಮಾಡಲು ಆದೇಶಿಸಿದ್ದಾರೆ. ಸರ್ಕಾರ ಯಾವುದೇ ಕ್ರಮ ಕೈಗೊಂಡಿಲ್ಲ. ಅದಕ್ಕೆ ನಾನು ಸಿಎಂ ಅವರಿಗೆ ಈ ಮೂಲಕ ತಿಳಿಸುವುದೇನೆಂದರೆ, ತಾವು ಈ ಕೂಡಲೇ ತನಿಖೆ ಮಾಡಲು ಸಮಿತಿ ರಚನೆ ಮಾಡಿ ಎಂದು ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ತೊಂಬತ್ತು ಪರ್ಸೆಂಟ್ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನ ಮತ್ತು ಸಾಧಕರಿಗೆ ಸನ್ಮಾನವನ್ನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಶಾಸಕರಾದ ಸಿಸಿ ಪಾಟೀಲ್, ಜಯಬಸವ ಮೃತ್ಯುಂಜಯ ಸ್ವಾಮೀಜಿ, ಡಾಕ್ಟರ್ ಸಿಕೆ ರಾಜನಗೌಡರ, ಅಪ್ಪಣ್ಣ ನಾಯ್ಕರ, ಎಸ್ಆರ್ ಪಾಟೀಲ್, ಉಮೇಶ್ ಗೌಡ ಪಾಟೀಲ್, ಬಾಪುಗೌಡ ಪಾಟೀಲ್, ಮಂಜುನಾಥ್ ಬನ್ನಿಮರದ್, ಈರಣ್ಣ ನವಲ್ಗುಂದ, ರುದ್ರಗೌಡರ ಪಾಟೀಲ್, ವೀರಣ್ಣ ಕುರಹಟ್ಟಿ ಮುಂತಾದವರು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟರ್ ಚಂದ್ರಶೇಖರ್ ಗೌಡ ಪಾಟೀಲ್, ನರಗುಂದ.
ಬಹುತೇಕ ಪಂಚಮಸಾಲಿ ಸಂಘಟನೆ ಯಲಬುರ್ಗಾ ಮತ್ತು ಏರಿಯಿಂದ ಸಂಘಟನೆ ಆರಂಭವಾಯಿತು. ಎಲ್ಲೇ ಒಂದು ಕಡೆ ಮತ್ತೆ ಮಲಗಿರುವಂತಹ ಸಂದರ್ಭದಲ್ಲಿ ಪಂಚಮಸಾಲಿ ಜನಾಂಗ ಈ ರಾಜ್ಯದಲ್ಲಿ ಮತ್ತೊಮ್ಮೆ ತನ್ನ ಸದ್ದನ್ನ ಕೇಳುವಂತೆ ಮಾಡತಕ್ಕಂಥ ತಾಲೂಕು ಅಂತಂದ್ರೆ ಅದು ನರಗುಂದ ತಾಲೂಕು ಎನ್ನುವಂಥ ಮಾತನ್ನು ಬಹಳ ಅಭಿಮಾನದಲ್ಲಿ ಇಷ್ಟಪಡ್ತೀನಿ. ಅವತ್ತು ಸಿ ಸಿ ಪಾಟೀಲರು ಶಾಸಕರಾಗಿದ್ದರು, ಯಡಿಯೂರಪ್ಪನವರು ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿದ್ದರು. ಎಲ್ಲೋ ಒಂದು ಕಡೆ ಪಂಚಮಸಾಲಿ ಸಂಘಟನೆ ಮೌನವಾಗಿದೆ ಎನ್ನುವಂತಹ ಸಂದರ್ಭದಲ್ಲಿ ಈ ಭಾಗದಲ್ಲಿ ಆ ತಾಯಿಯ ವಿಜಯೋತ್ಸವವನ್ನು ಮಾಡೋದ್ರ ಮೂಲಕವಾಗಿ ಪಂಚಮಸಾಲಿಗಳು ಯಾವ ಕಾರಣಕ್ಕೂ ಮಲಗಿಲ್ಲ ಮತ್ತು ಎಲ್ಲರನ್ನ ಎಲ್ಲ ಜನಾಂಗದವರು ಅಪ್ಪಿಕೊಂಡು ಮತ್ತೆ ವೀರಭದ್ರನಂತೆ ಎದ್ದು ಕುಂಡಿರ್ತೇವೆ ಅಂತೇಳಿ ಅವತ್ತು ದೊಡ್ಡ ಸಮಾವೇಶ ಮಾಡೋದ್ರ ಮೂಲಕವಾಗಿ ಉಳಿದ ಎಲ್ಲ ತಾಲೂಕುಗಳಿಗೆ ಪಂಚಮಸಾಲಿ ಸಂಘಟನೆ ಚುರುಕು ಕೊಟ್ಟಿರ್ತಕ್ಕಂಥ ತಾಲೂಕು ಅದು ನರಗುಂದ ತಾಲೂಕು ಎನ್ನುವಂಥದ್ದನ್ನ ಮತ್ತೊಮ್ಮೆ ನೆನಪು ಮಾಡಲಿಕ್ಕೆ ಇಚ್ಛೆ ಪಡ್ತೀನಿ.
ಇದಕ್ಕೊಂದು ಇತಿಹಾಸ, ನರಗುಂದ ತಾಲೂಕು ದೊಡ್ಡ ಇತಿಹಾಸ ಇದೆ. ಅದು ಬಾಳಾಸಾಹೇಬರ ಬಂಡಾಯದ ಹೋರಾಟ ಆಗಿರ್ಬೋದು, ಅದರ ನಂತರವಾಗಿರ್ತಕ್ಕಂಥ ರೈತ ಪರ ಹೋರಾಟ ಆಗಿರ್ಬೋದು, ಮತ್ತು ಇದು ಶರಣರ ಭೂಮಿ ಅಂತ ಈ ಭಾಗ. ಇದೆಲ್ಲ ಶರಣರು, ಸಂತರು, ಋಷಿಮುನಿಗಳು ಮಾಡಿರ್ತಕ್ಕಂಥ ಪವಿತ್ರವಾಗಿರ್ತಕ್ಕಂಥ ನೋಡುವುದು. ಈ ಹಿನ್ನೆಲೆ ಪಂಚಮಸಾಲಿ ಸಂಘಟನೆ ಆರಂಭವಾಗಲಿಕ್ಕೆ ಒಂದು ದೊಡ್ಡ ಶಕ್ತಿ ಕೊಟ್ಟಿರ್ತಕ್ಕಂಥದ್ದು. ಇಂತಹ ಹಲವು ಪ್ರಥಮಗಳಿಗೆ ಹೆಸರಾಗಿರ್ತಕ್ಕಂಥ ಈ ತಾಲೂಕು ಇವತ್ತು ಗದಗ ಜಿಲ್ಲೆಯಲ್ಲಿ ಕಂಚಿನ ಪ್ರತಿಮೆಯನ್ನ ಮೊದಲು ಮಾಡಿರ್ತಕ್ಕಂಥ ತಾಲೂಕು ಅಂದ್ರೆ ನರಗುಂದ ತಾಲೂಕು ಎನ್ನುವಂಥದ್ದು ಸಹ ಇವತ್ತು ಸಾಬೀತಾಗಿರ್ತಕ್ಕಂಥದ್ದು. ಅದಕ್ಕೆ ಸಿ ಸಿ ಪಾಟೀಲ್ ಅವರ ಇಚ್ಛಾಶಕ್ತಿ, ನಿಮ್ಮೆಲ್ಲರ ಸಹಕಾರದಿಂದ ಚೆನ್ನಮ್ಮನ ಕಂಚಿನ ಮೂರ್ತಿ ಆಯಿತು. ಮತ್ತು ಅವರ will power ಹೇಗಿದೆಯಪ್ಪ ಅಂತಂದ್ರೆ, ಬಹುತೇಕ ಸರ್ಕಾರದ ಭೂಮಿಗಳನ್ನ ಸಮಾಜ ಕೆಲಸ ಕಾರ್ಯಗಳಿಗೆ ಕೊಡೋದು ಬಹಳ ಕಷ್ಟ. ಅಂತಹ ಸಂದರ್ಭದಲ್ಲಿ ಅವರ ನೆಚ್ಚಿನ ಸ್ನೇಹಿತರಾಗಿರ್ತಕ್ಕಂಥ ಅಂದಿನ ಮುಖ್ಯಮಂತ್ರಿ ಇರ್ತಕ್ಕಂಥ ಬಸವರಾಜ ಬೊಮ್ಮಾಯಿಯವರ ಮನವೊಲಿಸಿ ಸುಮಾರು ಎರಡು ಎಕರೆ ಭೂಮಿಯನ್ನು ಸಮಾಜದ ಶುಭ ಕಾರ್ಯಗಳಿಗೆ, ಸಮಾಜದ ಅಭಿವೃದ್ಧಿ ಕಾರ್ಯಗಳಿಗೆ ಸಮುದಾಯ ಭವನ ಕೊಡಲಿಕ್ಕೆ ಆರ್ಡರ್ ಮಾಡತಕ್ಕಂಥದ್ದು ಇವತ್ತು ಕರ್ನಾಟಕದಲ್ಲಿ ಇದೇ ಮೊದಲು ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಈ ರೀತಿಯಾಗಿರ್ತಕ್ಕಂಥ ಅವರು ಸಮಾಜದ ಋಣವನ್ನು ಪ್ರಾಮಾಣಿಕ ತೀರಿಸುವ ಕೆಲಸವನ್ನು ಸಿ ಸಿ ಪಾಟೀಲರು, ನೀವು ಸಹ ಸಮಾಜದ ಋಣವನ್ನು ಯಾರು ತೀರಿಸ್ತಾರೋ ಅವ್ರಿಗೆ ಎಂದೂ ಸಹ ಕೈ ಬಿಡಿ. ಎಷ್ಟೇ ಕಷ್ಟ ಬಂದಿರಲಿ, ಎಷ್ಟೇ ತೊಂದರೆ ಬಂದಿರಲಿ, ಪಕ್ಷಾತೀತವಾಗಿ ಸಂದರ್ಭ ಬಂದಾಗ ಅವರಿಗೆ ಕೈ ಹಿಡಿಯುವ ಕೆಲಸವನ್ನು ತಾವೆಲ್ಲ ಮಾಡಿರ್ತಕ್ಕಂಥದ್ದು ಸಹ ಅವರು ಮಾಡಲಿಕ್ಕೆ ಸಾಧ್ಯವಿಲ್ಲ, ನೀವು ಮಾಡಲಿಕ್ಕೆ ಸಾಧ್ಯವಿಲ್ಲ. ಅಂತ ಒಂದು ಒಳ್ಳೆಯ ತಾಲೂಕು ನಮ್ಮ ನರಗುಂದ ತಾಲೂಕು ಅಂತ. ಈ ಹಿನ್ನೆಲೆಯೊಳಗೆ ಈ ತಾಲೂಕಲ್ಲಿ ಸಮಾಜ ಸಂಘಟನೆ ಆದ್ಮೇಲೆ ಹಲವು ತಾಲೂಕು ಅಧ್ಯಕ್ಷರು ಬಂದು ಹೋಗಿದ್ದಾರೆ. ನಮ್ಮ ರಾಚನಗೌಡರು ಅಧ್ಯಕ್ಷರಾದ್ಮೇಲೆ ಈ ಒಂದು ಸಂಘಟನೆಗೆ ಒಂದು ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂತ ಏನು ಕರಿತೀವಿ, ತ್ರೀ ಸಿಕ್ಸ್ಟಿ ಫೈವ್ ಡೇಸ್, ಇಪ್ಪತ್ನಾಲ್ಕು ಗಂಟೆ ಮುನ್ನೂರ ಅರವತ್ತೈದು ದಿವಸಗಳ ಕಾಲ ನಿರಂತರವಾಗಿ ಹೆಂಗೆ ಹಾನಗಲ್ ಕುಮಾರಸ್ವಾಮಿಗಳು ಸಮಾಜ ಸಮಾಜ ಅಂತಿದ್ರು, ಅಲ್ಟಾ ರುದ್ರಗೌಡರು, ಸಿದ್ದಪ್ಪ ಕಂಬಳಿ, ಸಮಾಜ ಅನೇಕ ಜನರು ಸಮಾಜ ಸಮಾಜ, ಹಂಗೆ ಒಂದು ತಾಲೂಕು ಮಟ್ಟದಲ್ಲಿ ಒಬ್ಬ ಅಪರೂಪದ ವ್ಯಕ್ತಿ ಸಮಾಜ ಸಮಾಜ ಅಂತ ಈ ಭಾಗದ ಸಂಘಟನೆಯನ್ನ ನಿರಂತರವಾಗಿ ಜೀವಂತ ಕೆಲಸವನ್ನು ಮಾಡಿದ ಕೀರ್ತಿ ನಮ್ಮ ರಾಚನಗೌಡರಿಗೆ ಸಲ್ಲುತ್ತೆ. ಆ ಸಂಘಟನೆಗೆ ಎಷ್ಟು ಚೆಂದ ಆ ಮಕ್ಕಳಿಗೆ ನೀವು ಕೊಟ್ಟಿದ್ದೆ ಆದ್ರೆ ಅದು ಸಾವಿರ ಜನ್ಮ ಪುಣ್ಯ ಮಾಡುವಷ್ಟು ಸಂತೃಪ್ತಿ ನಿಮಗಾಗುತ್ತೆ. ಆ ಮೂಲಕ ನಿಮ್ಮ ಋಣವನ್ನು ನೀಗಿಸುವ ಪ್ರಯತ್ನ ನಮ್ಮ ವಿದ್ಯಾರ್ಥಿಗಳು ಮಾಡಬೇಕು ಅಂತ. ನಮ್ಮ ಸಮಾಜಕ್ಕೆ ಬಹಳ ದೊಡ್ಡ ಇತಿಹಾಸ ಇದೆ. ಶಿಕ್ಷಣದ ರಂಗದಲ್ಲಿ ಕರ್ನಾಟಕದಲ್ಲಿ ಲಿಂಗಾಯತ ಮತ್ತು ಎಲ್ಲಾ ಉತ್ತರ ಕನ್ನಡ ಬಹುತೇಕ ಜನ ಇವತ್ತು ಸ್ವಲ್ಪ ಮಟ್ಟಿಗೆ ತಲೆ ಎತ್ಕೊಂಡು ಬದುಕುವುದರಪ್ಪ ಅಂತಂದ್ರೆ ಅದು ಲಿಂಗಾಯತ ಮಠ ಕೊಟ್ಟಂತ ಅನ್ನದಾಸೋಹ ಮತ್ತು ಜ್ಞಾನದಾಸೋಹ. ಆ ಮಠಗಳಿಗೆ ಅನ್ನದಾಸೋಹ ಕೊಡ್ಲಿಕ್ಕೆ, ಜ್ಞಾನದಾಸೋಹ ಕೊಡ್ಲಿಕ್ಕೆ ಅಂದ್ರೆ ಸಾಲಿ ಕಟ್ಟಲಿಕ್ಕೆ ಭೂಮಿ ಕೊಟ್ಟವರು, ಮಠಗಳಲ್ಲಿರ್ತಕ್ಕಂಥ ಆಸ್ತಿಗಳಿಗೆ ಕಾಳು ಕೊಟ್ಟು ಬಹುತೇಕ ಬೇರೆ ಬೇರೆ ಸಮಾಜ ಎಷ್ಟು ಕೊಟ್ಟಿದ್ದಾರೆ ಗೊತ್ತಿಲ್ಲ. ಹೆಚ್ಚು ಕೊಟ್ಟಂತವ್ರು ಪಂಚಮಸಾಲಿಗಳಂತೂ ಬಹಳ ಅಭಿಮಾನ ಪಟ್ಟು ಹೇಳಕ್ಕೆ ಇಚ್ಛೆ. ಯಾವುದೇ ಮಠಗಳಾಗಿರಲಿ ಪಂಚಮಸಾಲಿ ಕೊಟ್ಟಿರ್ತಕ್ಕಂಥ ದವಸ ಧಾನ್ಯಗಳಿಂದ ಮಠಗಳಲ್ಲಿ ಸಾಲ ನಡೀತಾ ಇತ್ತು. ಪಂಚಮಸಾಲಿ ಸಮಾಜ ಕೊಟ್ಟಿರ್ತಕ್ಕಂಥ ಭೂಮಿಗಳಿಂದ ಶಾಲೆ ನಡೀತಾ ಇತ್ತು. ಹಾಗಾಗಿ ಇವತ್ತು ಇಡೀ ಎಲ್ಲಾ ಲಿಂಗಾಯತ ಒಳಪಟ್ಟವರು ಈ ಸಮಾಜ ಕೊಟ್ಟಂತ ಸಹಕಾರವನ್ನು ಬರಲಿಕ್ಕೆ ಸಾಧ್ಯವಿಲ್ಲ. ಅಲ್ಟಾ ರುದ್ರಗೌಡರು ಕೇಲಿ ಸಂಸ್ಥೆಯನ್ನ ಸ್ಥಾಪನೆ ಮಾಡೋ ಪ್ರಯತ್ನವನ್ನ, ಆ ಬಿಜಾಪುರ ಭಾಗದಲ್ಲಿ ಲಿಂಗೈಕ್ಯ ಬೀಳೂರು ಗುರುಸ್ವಾಮಿಗಳು ಅವರು ನಮ್ಮವರೇ. ಆ ಭಾಗದಲ್ಲಿ ಬಸವೇಶ್ವರ ವಿದ್ಯಾವರ್ಧಕ ಸಂಘವನ್ನು ಸ್ಥಾಪನೆ ಮಾಡಿದ ಸಂದರ್ಭದಲ್ಲಿ, ಅಥವಾ ಬಳ್ಳಾರಿ ಆಗಿರ್ಬೋದು, ಅಥವಾ ನಮ್ಮ ಗುಲ್ಬರ್ಗ ಭಾಗದ ನಮ್ಮವರಾಗಿರ್ತಕ್ಕಂಥ ಮಹಾದೇವಪ್ಪನವರು ರಾಮಪುರ ಅವರು ಎಚ್ ಎಸ್ ಸೊಸೈಟಿಯನ್ನು ಸ್ಥಾಪನೆ ಮಾಡಿದ ಸಂದರ್ಭದಲ್ಲಿ ಪ್ರತಿ ತಾಲೂಕಿಗೆ ಹೋಗಿ ಎಲ್ಲಾ ತಾಲೂಕುಗಳು ಏನಾದ್ರು ಸ್ಕೂಲ್ಗಳಿದಾವಪ್ಪ ಅಂದ್ರೆ ಆ ಸ್ಕೂಲ್ಗಳಿಗೆ ಭೂಮಿ ಕೊಟ್ಟು ಬಹುತೇಕ ನಮ್ಮ ಸಮುದಾಯದವರು. ಅವತ್ತು ಬ್ರಿಟಿಷರು ಓ ಈ ವಿಚಾರ ಮಾಡ್ತಿದ್ದಂತೆ, ಈ ಊರ ಒಂದು ಸಾಲಿ ಮಾಡಕ್ಕಪ್ಪ ಅಂದ್ರೆ ಬಹುತೇಕ ಭೂಮಿ ಕೊಡೋ ಶಕ್ತಿ ಯಾರಿಗೈತಪ್ಪ ಅಂದ್ರೆ ಪಂಚಮಸಾಲಿ ಮಂದಿಗೆ ಐತಿ ಅಂತೇಳಿ ಭಾವನೆ ಇಟ್ಕೊಂಡು ಆ ಊರಿನ ಗೌಡ್ರ ತಕ್ಕ ಹೋಗ್ತಿದ್ರು. ಈ ಊರ ಒಂದು ದವಾಖಾನೆ ತೆಗಿತೀವಿ ಅಂದ್ರೆ ಭೂಮಿ ಕೊಡ್ತಿದ್ರು, ಶಾಲೆ ಕಲಿಯುವ ಭೂಮಿ ಕೊಟ್ಟು. ನೋಡಿ, ಇಡೀ ಉತ್ತರ ಯಾವುದೇ ತಾಲೂಕಲ್ಲಿ ಆ ಹಳ್ಳಿಯಲ್ಲಿರ್ತಕ್ಕಂಥ ಸ್ವತಂತ್ರ ಪೂರ್ವದ ಶಾಲೆಗಳು, ಸ್ವತಂತ್ರ ಇರ್ತಕ್ಕಂಥ ಶಾಲೆಗಳಿಗೆ ಭೂಮಿ ಕೊಟ್ಟರು ಬಹುತೇಕ ನಮ್ಮ ಸಮಾಜದವರೇ. ಆ ನಿಟ್ಟಿನಲ್ಲಿ ಇವತ್ತು ಕರ್ನಾಟಕದಲ್ಲಿ ಮಠಮಾನ್ಯಗಳು ಯಾವ ರೀತಿ ಶಿಕ್ಷಣ ಸಂಸ್ಥೆಗೆ ಹೆಚ್ಚು ಮಹತ್ವ ಕೊಟ್ಟರು, ಹಳ್ಳಿ ಭಾಗದಲ್ಲಿ ಶಾಲೆಗಳನ್ನು ಕಟ್ಟಲಿಕ್ಕೆ ಭೂಮಿ ಕೊಟ್ಟರು ಹೆಚ್ಚು ಪಂಚಮಸಾಲಿ ಸಮಾಜ ಅನ್ನುವಂಥದ್ದನ್ನ ನಾವೆಂದೂ ಸಹ ಮರ್ತಿಲ್ಲ. ಅಂತ ದೊಡ್ಡ ಕೊಡುಗೆ ಕೊಟ್ಟಿರ್ತಕ್ಕಂಥ ಈ ಸಮಾಜ ಇವತ್ತು ಶಿಕ್ಷಣ ರಂಗದಲ್ಲಿ ಸಹ ತನ್ನ ದಾಪುಗಾಲಿಟ್ಟಿದೆ. ನಮ್ಮನೆ ಸಹ ನಮ್ಮ ಕರ್ನಾಟಕ ಯು ಪಿ ಎಸ್ ಸಿ ಒಳಗೆ ನಮ್ಮ ಸಮುದಾಯದವರೇ ಸಚಿನ್ ಅಂತ ಒಬ್ಬ ವಿದ್ಯಾರ್ಥಿ, ಇದೇ ನಮ್ಮ ರಾಣೆಬೆನ್ನೂರು ತಾಲೂಕು ಕೋಡಿಯಾಳ ಹೊಸಪೇಟೆ ವಿದ್ಯಾರ್ಥಿ, ನೀವೆಲ್ಲ ಫೇಸ್ಬುಕ್ ವಾಟ್ಸಪ್ ನೋಡಿದ್ವಿ. ಅವ್ನು ಇಡೀ ಭಾರತಕ್ಕೆ ನಲವತ್ಮೂರು ರ್ಯಾಂಕ್ ಪಡ್ಕೊಂಡಿದ್ದಾನೆ. ಅವ್ನು ಮೊನ್ನೆ ಹೇಳ್ತಾ ಇದ್ದ, ನಾವು ಬಸವನಗೌಡರಲ್ಲಿ ಬಸವಜಯಂತಿ ಕಾರ್ಯಕ್ರಮಕ್ಕೆ ಹೋದ್ರು ರಾಣೆಬೆನ್ನೂರಲ್ಲಿ, ಅವನ ಮನೆಗೆ ಹೋಗಿ ಸನ್ಮಾನ ಮಾಡಿದ್ವಿ. ಸನ್ಮಾನ ಮಾಡಿದ ತಕ್ಷಣ ಅವ್ನು ಹೇಳ್ತಾ ಇದ್ದ, ಇಲ್ಲ ಸ್ವಾಮೀಜಿ, ಮೀಸಲಾತಿ ನನಗೆ ಸ್ವಲ್ಪ ಬೇಗ ಸಿಕ್ಬಿಟ್ಟಿದ್ರೆ, ಸಿಕ್ಕ ಸಿಕ್ ಸಿಕ್ಬಿಟ್ಟಿದ್ರೆ ನಾನು ಇವತ್ತು I F S ಆಗ್ತಿದ್ದೆ ಅಂತ. ಅವ್ನು ನಲವತ್ಮೂರು ರ್ಯಾಂಕ್ ಪಡ್ಕೊಂಡು I S ಆಗಿದ್ದಾನೆ. ರಿಸರ್ವೇಷನ್ ಬಂದ್ಬಿಟ್ಟಿದ್ರೆ I F S Indian foreign service ಅಂದ್ರೆ I S ಗಿಂತ ದೊಡ್ಡದು ಅಂತ. ಅವ್ನು ಹೇಳ್ತಾ ಇದ್ದ, ಇವತ್ತು ನಮ್ಮ ಸಮಾಜ ವಿದ್ಯಾರ್ಥಿಗಳು ಒಂದು ಕಾಲದಲ್ಲಿ ಕೆ ಪಿ ಎಸ್ ಆಗಿರ್ಬೋದು, ಯು ಪಿ ಎಸ್ ಆಗಿರ್ಬೋದು, ಅದರಲ್ಲಿ ಬರೆಯೋದು ಬಹಳ ಕಷ್ಟ ಇತ್ತು, ಪಾಸ್ ಆಗೋದು ಬಹಳ ಕಷ್ಟ ಇತ್ತು. ಇವತ್ತು ಕರ್ನಾಟಕದಲ್ಲಿ ಅತಿ ಹೆಚ್ಚು ಯು ಪಿ ಎಸ್ ಸಿ, ಅತಿ ಹೆಚ್ಚು ಕೆ ಪಿ ಎಸ್ ಸಿಯಲ್ಲಿ ಇವತ್ತು ಹೆಚ್ಚು ಮಕ್ಕಳು ತೇರ್ಗಡೆ ಹೋಗ್ತಾರಪ್ಪ ಅಂದ್ರೆ ಅದ್ರಾಗ ನಮ್ಮ ಲಿಂಗಾಯತ ಮಕ್ಕಳು, ನಮ್ಮ ಸಮುದಾಯದ ಮಕ್ಕಳು. ಯಾಕಂದ್ರೆ ಎಲ್ಲಿ ಕಷ್ಟ ಇರುತ್ತೋ, ಎಲ್ಲಿ ತೊಂದರೆ ಇರುತ್ತೋ ಅಲ್ಲಿ ಸಹಜವಾಗಿ ನಮ್ಮ ಮಕ್ಕಳನ್ನು ಛಲ ಹುಟ್ಟುತ್ತೆ, ನಾನು ಓದುವಂತ ಒಂದು ಅಭ್ಯಾಸ ಹುಟ್ಟುತ್ತೆ. ಆ